ಸಂಖ್ಯೆಗಳನ್ನ ನೋಡಿ ಉತ್ತರವನ್ನ ಹೇಳುವುದು, ಹೌದಾ? ಇಲ್ಲಿರುವಂತ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಸಂಖ್ಯೆಗಳನ್ನ ಬರ್ಕೊಂಡ್ ಬಂದಿದ್ದಾರೆ ಕೆಲವೊಂದು. ಆ ಸಂಖ್ಯೆಗಳನ್ನ ನೋಡಿ ಅವ್ರು ಉತ್ತರವನ್ನ ಹೇಳ್ತಾರೆ. ಯಾವ ರೀತಿಯಾಗಿ ಹೇಳ್ತಾರೆ ಅನ್ನೋದು ಸ್ವಲ್ಪ ಗಮನವಿಟ್ಟ ನೋಡ್ಬೇಕು ನೀವೆಲ್ಲ. ನೋಡ್ತಿರಲ್ಲ? ಓಕೆ, ಹೇಳ್ ಪಾಂಡು, ಮೇಲೆ ಎಷ್ಟೈತೆ? ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅದ್ರಾಗ ಎಷ್ಟು ಕಳಿಬೇಕು? ಎರಡ್ ಸಾವಿರದ
ಇಪ್ಪತ್ತೆರಡು.
ಇಪ್ಪತ್ತೆರಡು ಕಳೆದ್ರೆ ಎಷ್ಟು ಬರುತ್ತೆ?
ಏಳ್ನೂರ ಎಪ್ಪತ್ತೇಳು.
ಏಳ್ ಸಾವಿರದ ಏಳ್ನೂರ.
ಎಪ್ಪತ್ತೇಳು.
ನಿಂದಪ್ಪ ಮೂವತ್ತೈದಕ್ಕ ಎಷ್ಟು ಏನ್ ಮಾಡ್ಬೇಕು? ಮೂವತ್ತೈದಕ್ಕ ಯಾವುದನ್ನ ಕೂಡಿಸ್ಬೇಕು? ಇಲ್ಲಿ ನೋಡ್ರಿ, ಮೂವತ್ತೈದಕ್ಕೆ ಯಾವ್ದನ್ನ ಕೂಡಿಸಿದ್ರೆ ಮೂವತ್ತೈದು ಬರುತ್ತೆ?
ಸೊನ್ನೆ.
ಸೊನ್ನೆ. ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ.
ಮೂರ್ ಸಾವಿರದ ಎರಡ್ನೂರ ಹತ್ತು ಎರಡ್ ಸಾವಿರ ಕುಡಿಸಿದರೆ ಐದ್ ಸಾವಿರದ ಎರಡ್ನೂರ ಹತ್ತು.
ಹಾ ಹಾ ಬರುತ್ತದೆ ಉತ್ತರ, ಹೌದಾ? ನಿಂದಮ್ಮ ನಲವತ್ತೊಂದನ್ನ ಯಾವ ಸಂಖ್ಯೆ ಗುಣಿಸಿದ್ರೆ ಉತ್ತರ ನಲವತ್ತೊಂದು ಬರುತ್ತೆ ಅಂತ ಐತೆ. ಒಂದು. ಈಕಿಂದು ನಿಂದ ಹೇಳಪ್ಪ,
ನೂರ ಒಂದಕ್ಕೆ
ಯಾವ ಸಂಖ್ಯೆ ಗುಣಿಸಿದರೆ ಎರಡ್ನೂರ ಎರಡು ಉತ್ತರ ಬರುತ್ತೆ? ಯಾವ್ದಮ್ಮ? ಎರಡು, ಹೌದಾ? ಇಲ್ಲೊಂದು ಸಂಖ್ಯೆ ಐತಿ ನೋಡ್ರಿ, ಇದು ಪಜಲ್ ಐತಿ, ಇದು ಒಗಟಿನ ಟೈಪು. ಇಲ್ಲಿ ನೋಡಿ, ಒಂದಕ್ಕೆ ಆರು ಕುಡಿಸಿದ್ರೆ ಏಳು ಅಂತ. ಆದ್ರೆ ನೆಕ್ಸ್ಟ್ ಎರಡಕ್ಕೆ ಏಳು ಕುಡಿಸಿದ್ರೆ ಇಲ್ಲಿ ಇದ್ರ ಮೇಲಿನ ಪ್ರಕಾರ ಒಂಬತ್ತು ಬರ್ಬೇಕು, ಹದಿನಾರು ಅಂತ ಕೊಟ್ಟಿದ್ದಾರೆ ಅವರು. ಅದ್ ಹೆಂಗ್ ಬಂತ ಅನ್ನೋದು ನೋಡ್ಬೇಕು ನಾವು. ನೆಕ್ಸ್ಟ್ ಮೂರಕ್ಕೆ ಎಂಟು ಕುಡಿಸಿದ್ರೆ ಇಪ್ಪತ್ತೇಳು ಅಂತಿದೆ. ಇಲ್ಲಿ ಎಂಟು ಕುಡಿಸಿದ್ರೆ ಹನ್ನೊಂದು ಬರ್ಬೇಕು, ಇಪ್ಪತ್ತೇಳು ಬಂತಂದ್ರೆ ಅದ್ರಲ್ಲಿ ಏನಿದೆ ವಿಶೇಷ ಅನ್ನೋದು ನಾವು ನೋಡ್ಬೇಕು. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಆರನ್ನ ಒಂದಕ್ಕೆ ಗುಣಿಸ್ಬೇಕು ಫಸ್ಟ್. ನೋಡಿ, ಆರು ಒಂದ್ಲೆ ಆರು, ಇದಕ್ಕೊಂದು ಕೂಡಿಸ್ಬೇಕು, ಮತ್ತೆ ಏಳಾಯ್ತು. ಇಲ್ಲಿ ನೋಡಿ, ಇಲ್ಲಿ ಏಳು ಐತಿ, ಏಳನ್ನ ಎರಡಕ್ಕೆ ಗುಣಿಸ್ಬೇಕು, ಏಳು ಎರಡ್ಲೆ ಹದಿನಾಲ್ಕಕ್ಕೆ ಮತ್ತೆ ಎರಡು ಕೂಡಿಸ್ಬೇಕು, ಎಷ್ಟು ಬಂತು?
ಹದಿನಾರು.
ಹದಿನಾರು. ನೆಕ್ಸ್ಟ್ ಅದೇ ರೀತಿಯಾಗಿ ನೋಡ್ರಿ, ಎಂಟನ್ನ ಮೂರಕ್ಕೆ ಏನ್ ಮಾಡ್ಕೋಬೇಕು ಈಗ? ಗುಣಿಸ್ಬೇಕು. ಎಂಟು ಮೂರ್ಲೆ ಇಪ್ಪತ್ನಾಲ್ಕಕ್ಕೆ ಎಷ್ಟು ಕೂಡಿಸ್ಬೇಕು?
ಮೂರು.
ಎಷ್ಟು ಬಂತು?
ಇಪ್ಪತ್ತೇಳು.
ಹಾಗಾದ್ರೆ ಇದ್ರ ಉತ್ತರ ಯಾರು ಹೇಳ್ತೀರಿ? ಹೇಳಪ್ಪ, ಎಷ್ಟು?
ಅರವತ್ತೊಂಬತ್ತು. ಎಪ್ಪತ್ತೆರಡು.
ಹಾ, ಎಪ್ಪತ್ತೆರಡು ಸರಿಯಾದ ಉತ್ತರ. ಇವು ಗಣಿತದ ಪಜಲ್ ಇದು, ಹೌದಾ? ಸಂಖ್ಯೆ ನೋಡಿ ಉತ್ತರವನ್ನ ಹೇಳೋದು. ಈ ರೀತಿಯಂತ ಸಂಖ್ಯೆಗಳನ್ನ ತಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮನೆಯಲ್ಲಿ ಈ ರೀತಿಯ ಸಂಖ್ಯೆಗಳು ಬರೆದುಕೊಂಡು ಉತ್ತರಗಳನ್ನ ಕಂಡುಹಿಡಿಬೇಕು. ಮಾಡ್ತೀರಲ್ಲ? ಮಕ್ಕಳು ಪ್ರಸ್ತುತಪಡಿಸಿರುವಂತ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ತುಂಬ ಧನ್ಯವಾದಗಳು.